ಪ್ರತಿಯೊಂದನ್ನು ನೋಡುವ ಭಗವಂತನೊಬ್ಬನಿದ್ದಾನೆ ಎಂದು ಯೋಚನೆ ಮಾಡಿಕೊಂಡು ಮುನ್ನಡೆದರೆ ಎಲ್ಲೂ ತಪ್ಪುವುದಿಲ್ಲ. ನಂಬಿಕೆ, ಶ್ರದ್ಧೆ ಬೇಕು, ಅದೇ ದೊಡ್ಡ ಆಸ್ತಿ ಎಂದು ಶಿರಳಗಿ ಚೈತನ್ಯ ರಾಜಾರಾಮ ಕ್ಷೇತ್ರದ ಬ್ರಹ್ಮಾನಂದ ಭಾರತೀ ಮಹಾಸ್ವಾಮೀಜಿಗಳು ಹೇಳಿದರು. ಶುಕ್ರವಾರ ಶಿರಸಿ ತಾಲೂಕಿನ ಮಂಜುಗುಣಿಯಲ್ಲಿ ಕಳೆದ ಫೆಬ್ರವರಿ ನಾಲ್ಕರಿಂದ ನಡೆಯುತ್ತಿದ್ದ ಉದ್ಯಾಪನಾ ಉತ್ಸವ ಪರ್ವದ ಸಮಾರೋಪ ಸಾಮೂಹಿಕ ಸತ್ಯನಾರಾಯಣ ವ್ರತಕಥಾ ಪೂಜೆ ಬ್ರಹ್ಮೋತ್ಸವದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನುಡಿದ ಸ್ವಾಮೀಜಿಗಳು, ಪ್ರತಿಯೊಂದನ್ನು ನೋಡುತ್ತಿರುವವನು ಇದ್ದಾನೆ ಎಂದು ಅರಿತರೆ ತಪ್ಪುಗಳು ಕಡಿಮೆಯಾಗುತ್ತವೆ. ಅದು ಕೇವಲ ಹೊರಗಿನ ಕ್ಯಾಮೆರಾವಲ್ಲ, ಒಳಗೇನು ಆಲೋಚನೆ ಆಗುತ್ತದೆ ಎಂಬುದನ್ನು ಆ ಭಗವಂತನೆಂಬ ಕ್ಯಾಮೆರಾ ದಾಖಲಿಸುತ್ತದೆ. ನಮ್ಮ ಮನಸ್ಸು ಪ್ರಶಾಂತವಾದಾಗ ದೇವರಿದ್ದಾನೆ ಎಂಬುದು ಗೊತ್ತಾಗುತ್ತದೆ. ಮಂಜುಗುಣಿಯಲ್ಲಿ ಪೂಜಿತನಾಗುವ ಭಗವಂತನು ಶ್ರೀನಿವಾಸ, ಪೂಜಿಸುವವರು ಶ್ರೀನಿವಾಸ. ಭಕ್ತಿಗೆ ಆಧಾರವೇ ಶ್ರದ್ಧೆ. ಸತ್ಯವನ್ನು ಪರಮಾತ್ಮನನ್ನು ದೊರಕಿಸಿಕೊಡುವುದೇ ಶ್ರದ್ಧೆ ಎಂದರು.
ನಮಃ ಸಭಾಭ್ಯ ಸಭಾಪತಿಭ್ಯಶ್ಚ ಅಂತ ವೇದದಲ್ಲಿ ಒಂದು ಮಂತ್ರ ಇದೆ. ಸಭೆಗೆ ನಮಸ್ಕಾರ, ಸಭಾಪತಿಗೆ ನಮಸ್ಕಾರ ಅಂತ. ಬೇರೆ ಎಲ್ಲ ಸಂದರ್ಭಗಳಲ್ಲಿ ಮನುಷ್ಯರು ಸಭಾಪತಿಗಳಾಗಿರ್ತಾರೆ. ಆದ್ದರಿಂದ ಮಾತಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ. ಈ ಯಾರೋ ಹೇಳ್ತಾ ಇದ್ರು, ಈ ಬಿಗ್ ಬಾಸ್ ಮುಂತಾದ ಕಾರ್ಯಕ್ರಮಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ. ಅದಕ್ಕೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ. ಎಲ್ಲದನ್ನು ಇನ್ನೊಬ್ಬರು ನೋಡ್ತಾ ಇದ್ದಾರೆ ಅಂತ ಗಮನದಲ್ಲಿ ಇಟ್ಕೊಂಡು ವ್ಯವಹಾರ ಮಾಡಬೇಕಾಗ್ತದೆ ಅಂತ. ಹಾಗೆ ನಮ್ಮ ಬದುಕಿನಲ್ಲಿ ಇದೊಂದು ಅರ್ಥ ಮಾಡಿಕೊಂಡ್ರೆ, ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ, ಎಲ್ಲ ಕಡೆ ಕ್ಯಾಮರಾ ಮತ್ತು ಮೈಕ್ ಇಟ್ಟಿರುವ ಒಬ್ಬ ಭಗವಂತ ಇದ್ದಾನೆ ಅಂತ ಮನಸ್ಸಲ್ಲಿ ನಾವು ಕಲ್ಪಿಸಿಕೊಂಡ್ರೆ, ಆ ಕ್ಯಾಮ್ರಾ ಎಷ್ಟು ತೀಕ್ಷ್ಣ ಅಂದ್ರೆ ಹೊರಗಡೆದಷ್ಟೇ ಕವರ್ ಮಾಡಲ್ಲ, ಏನು ಯೋಚನೆ ಮಾಡ್ತಾನೋ ಅದನ್ನು ಕೂಡ ಕ್ಯಾಮ್ರಾ ಕವರ್ ಮಾಡುತ್ತೆ. ಅದಷ್ಟನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಕರ್ಮಾಧ್ಯಕ್ಷನಾದಂತಹ ವಿಶ್ವತಶ್ಚಕ್ಷುರೇ ಎಷ್ಟೋ ತಪ್ಪು ಮಾಡೋದು ಕಡಿಮೆ ಆಗ್ತದೆ.
ಪ್ರಧಾನ ಅರ್ಚಕ ವಿ ಶ್ರೀನಿವಾಸ್ ಭಟ್ಟರು ಮಾತನಾಡಿ, ಮಾಡಿದ್ದು ಎಂಬ ಭಾವನೆ ಬಂದರೆ ಅದು ವಾಸ್ತವಿಕತೆ ಅಲ್ಲ, ಆಗುವುದು ಎಂಬುದು ವಾಸ್ತವಿಕತೆ. ಮಾಡಿದ್ದು ಎಂಬ ಭಾವನೆ ಬಂದರೆ ನಾವು ಜಾರಿ ಬಿದ್ದಂತೆ ಆಗುತ್ತದೆ. ಆಗಿದ್ದು ಎಂಬುದು ಋಷಿ ವಿಜ್ಞಾನಿಗಳು ತಿಳಿಸುವ ಕಾರ್ಯ ಮಾಡಿದರು ಎಂದು ಹೇಳಿದರು.
ಧರ್ಮಸಭೆಯಲ್ಲಿ ಉಪಸ್ಥಿತರಿರುವ ತಮಗೆಲ್ಲರಿಗೂ ಸಭಾವಂದನೆಯನ್ನು ಸಲ್ಲಿಸ್ತಾ, ನಾವು ತಿಳಿದಿದ್ದೇವೆ, ನೀವು ಆಧ್ಯಾತ್ಮ ಚಿಂತನೆಯನ್ನು ಮಾಡ್ತಾ ಇರಿ, ಅದ್ರ ಮುಂದಿನ ಅರ್ಥ. ನೋಡಿ, ಒಂದು ಚಿಕ್ಕ ಮಗು ಇರ್ತದೆ, ಹಠ ಮಾಪು ನೀನು ಹೋದ, ನೀವು ಚಾಕ್ಲೇಟ್ ತಗೊಂಡ್ಕೊಳ್ಳಿ, ನೀವು ಸುಮ್ಮನೆ ಇರ್ತೀಯ ಅಂದ್ರೆ ಆ ಮಗು ಸುಮ್ಮನೆ ಇರ್ತದೆ. ಅದು ಮಾಡಿದ್ವಿ. ಈಗ ಒಂದು ಚಾಕ್ಲೇಟ್ ಕೊಟ್ಟರು, ನಾನು ಚೀಪ್ತಾ ಕೂಡ್ರಲ್ಲಿ ಹೇಳಿ, ಅದು ಹೊಗಳಿಕೆ ಚಾ ಚಾಕ್ಲೇಟ್ ಕೊಟ್ಟರು. ಹೊಟ್ಟೆಗೆ ಹೋದ್ಮೇಲೆ ಆಸಿಡಿಟಿ ಶುರುವಾಯ್ತು ನನಗೀಗ. ಆ ಹಿನ್ನೆಲೆಯಲ್ಲಿ ನಾವು ಆಲೋಚಿಸುವಾಗ ಈ ಹಿಂದಿನ ಮಾತುಗಳನ್ನು ಮನಸ್ಸಿನಲ್ಲಿ ತಂದರೆ ಒಂದು ಆಲೋಚನೆ ಬರ್ತಾ ಇರ್ತದೆ. ನಾವೆಲ್ಲ ಬಹುಶಃ ನನಗನಿಸೋದು ಈ ಒಂದು ಸೂತ್ರ ನಾವು ಹಿಡಿದುಕೊಂಡ್ರೆ ನಮಗೆ ಇಡೀ ನಮ್ಮ ಬದುಕು ಅರ್ಥ ಆಗ್ತದೆ. ನಮ್ಮ ಬದುಕಿನಲ್ಲಿ ನಡೆಯುವುದು ನಾವು ಮಾಡುವುದೋ ಅದು ಆಗುವುದೋ.
ಸಾಮಾಜಿಕ ಕಾರ್ಯಕರ್ತ ಮಹಾಬಲೇಶ್ವರ್ ಜೋಶಿ ಕಾನ್ಮೂಲೆ ಮಂಜುಗುಣಿಯಲ್ಲಿ ಇನ್ನಷ್ಟು ಪ್ರಗತಿಗೆ ಸಂಕಲ್ಪ ಮಾಡೋಣ ಎಂದರು. ಇದೇ ವೇಳೆ ಶ್ರೀಪಾದ್ ರಾಯಸದ ಗಂಗಾವತಿ, ವೆಂಕಟೇಶ್ ಬಿಜಾಪುರ ಧಾರವಾಡ, ಸದಾಶಿವ ಹೆಗಡೆ ಮಂಗಳೂರು ಅವರನ್ನು ಸನ್ಮಾನಿಸಲಾಯಿತು. Shriram Hegde Barasguni, M N Hegde Kurse, G S Bhat Suranjaddi ವೇದಿಕೆಯಲ್ಲಿದ್ದರು. ಮಂಜುಗುಣಿ ಶ್ರೀ ವೆಂಕಟರಮಣ ದೇವರು ಸಾನ್ನಿಧ್ಯ ನೀಡಿತ್ತು. ಕರುಣಾಕರ ಹೆಗಡೆ ಸ್ವಾಗತಿಸಿದರು. ಶ್ರೀನಿವಾಸ್ ಭಾಗವತ್ ನಿರ್ವಹಿಸಿದರು. Nudisiri news desk Sirsi.